ಹ್ಞೂ ರೀ.
ಏನು ರೀ ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಶ್ರೀಶೈಲ್ ಗುರ್ಲಿಂಗಪ್ಪ ಹೇರೂರು.
ಸಿರ್ಸೈಲ್. ಹ್ಞೂ ಹ್ಞೂ ಸರ, ಏನು ರೇಟ್ ಹಿರಿಯಾರ ಈ ಥರದ್ದು ಕೊಡುದ್ರಿ?
ಇದಕ್ಕೆ ಐದು ಲಕ್ಷ ಹೇಳಿವಿ ನೋಡ್ರಿ.
ಐದು ಲಕ್ಷ ರೀ.
ಹ್ಞೂ ರೀ.
ಹ್ಞೂ ಹ್ಞೂ ಎಷ್ಟು ವರ್ಷದ ರೀ ಇದು ಕರ ರೀ?
ಇದು ಅಡಿಚು ವರ್ಷದಿಂದ ರೀ, ಎರಡೂವರೆ ವರ್ಷ.
ಹ್ಞೂ ಹ್ಞೂ ಎಷ್ಟು ಸಲ ಹಲ್ಲು ಹಚ್ಚೈತೇನು ರೀ?
ಹಲ್ಲು ಒಂದು ಕೆಡವ್ಯದ್ರಿ ಸರ್.
ಒಂದು ಕಡೆ ಐತ್ರಿ.
ಹಾಂ.
ನೋಡಿ ತೋರ್ಸಿ ಹಲ್ಲು. ಬ್ಯಾಡ್ರಿ, ಬ್ಯಾಡ ಬಿಡ್ರಿ.
ಬ್ಯಾಡ ಬಿಡ್ರಿ.
ಇದು ನೀವು ಮನ್ಯಾಗ ಹುಟ್ಟಿದ್ರಿ ಕರ ರೀ?
ಇಲ್ಲ, ನಾವು ಕರ ಇದ್ದಾಗ ಒಯ್ದಿದ್ದೇವ್ರಿ ಸರ್.
ಕರ ಇದ್ದಾಗ ಓದಿದ್ರಿ.
ಹಾಂ.
ಹಾಂ ಹಾಂ ಇದು ಬೀಜದ ಕರ ರೀ ಒಟ್ಟು?
ಹಾಂ, ಬೀಜದ ಕರ ರೀ, ಕಿಲಾರಿ ಬೀಜದ ಕರ ರೀ.
ಹ್ಞೂ ಹ್ಞೂ ಸರ, ನಿಮ್ಮ ಮೊಬೈಲ್ ನಂಬರ್ ಇಕ್ಕ?
Mobile number seven six one nine
Seven six one nine double four five nine two one.
double four five nine two one. ಹಾಂ,
ಎಷ್ಟು ಅದಾವ್ರಿ ಅಣ್ಣ ನಿಮ್ಮೂರು ರೀ?
ನಮ್ಮ ಎರಡು ರೀ, ಇನ್ನೊಂದು ಇಲ್ಲೇ ಅದ.
ಎರಡು. ಇನ್ನೊಂದು ರೀ? ಹಾಂ,
ಏಯ್.
ಬಿಡ್ರಿ ಸಾವ್ಕಾರ. ಐದು ಲಕ್ಷ ಬಂದ್ರೆ ಕೊಡೋರು?
ಹಾಂ, ಐದು ಲಕ್ಷ ಬಂದು ಏನು ನೋಡಮ್ರಿ ಜರ, ಏನು ರೀ ಹೆಚ್ಚು ಕಮ್ಮಿ ಆದ್ರೆ ಕೊಡಮ್ರಿ.
ಐದು ಲಕ್ಷ ಒಳಗೆ ಆದ್ರೆ ಏನು ರೀ? ಹಾಂ,
ಹ್ಞೂ ರೀ.
ಬಿಡ್ರಿ. ಸ್ಪರ್ಧೆಗದು ಒಯ್ತೀರೇನು ರೀ?
ಸ್ಪರ್ಧೆಗೆ ಹೋಗಿತ್ರಿ ಸರ, ಪಾರ್ತಿ ಜಾತ್ರೆಗೆ ಹೋಗಿತ್ರಿ.
ಹಾಂ, ಯಾವಲ್ಲಿ ಒಯ್ತೀರಿ? ವಾರ್ತಿ ರೀ.
ಹ್ಞೂ ರೀ.
ಹಾಂ ಹಾಂ ಪ್ರೈ ಒನ್ ನಂಬರ್.
ಹಾಲಲ್ಲಿಗೆ ಒನ್ ನಂಬರ್ ಆಗ್ಯದ ರೀ ಸರ್.
ಮತ್ತೆ ಯಾವ ಒಯ್ಯಿರೇನು ರೀ?
ಮೊನ್ನೆ ನಾವು ಈಗ ದುದ್ನಿಗೆ ಹೋಗ್ಬೇಕಂತ ಮಾಡೀವ್ರಿ ಸರ್ ಮತ್ತೆ.
ಗುಡ್ ಗುದ್ನಿ ಯಾವಾಗ ಹತ್ತಿರ ಅದ್ರ ಜಾತ್ರೆ?
ಹ್ಞೂ. ಅದು ಇನ್ನು ನೆಕ್ಸ್ಟ್ ಪಂದ್ರ ತಾರೀಕು ಸೋಳ ತಾರೀಕಿಗೆ ಆತು.
ಹಾಂ ಹಾಂ ಒಟ್ಟು ಹೋದಲ್ಲೆಲ್ಲ ಒಟ್ಟು ಬಹುಮಾನ ಐತೆ ರೀ.
ಹಾಂ, ಹೋದಲ್ಲೆಲ್ಲ ಒನ್ ನಂಬರ್ ಬಹುಮಾನ ತೊಗೋತೀವಿ ಸರ್.
ಹಾಂ ಹಾಂ ಬಿಡ್ರಿ ಮತ್ತೆ. ಇದು ಅದ ಊರ್ದು ಒಂದ ಊರ್ಲೇ ಸೇಮ್?
ಹಾಂ, ಒಂದೇ ಬರ.
ಎರಡು ಒಂದ್ರೊಳಗೆ ಹಾಕಿ ಬಿಡ್ಲಕ್ಕ.
ಹಾಂ, ಎರಡು ಒಂದೇ ಮಾಡಿಬಿಡ್ರಿ.
ಹಾಂ,
ಆಟೆ ಆಟೆ ಜಗ್ಗಾಡ್ಬೇಡ.
ಬರ್ರಿ.
ಸರಿ. ಏಯ್, ಕಿವಿ ಹೊತ್ತು ಕಿವಿ ಹೊತ್ತು ಬಳ್ಳಿಲೆ.
ಕಾಣ ಗೊತ್ತು ಕೆಲಸ ಮಾಡಮ್ರಿ. ಕೊಡಮ್ಮ.
ಈ ಕಡೆ ಬರೋಣ ಯಾವ.
ಇದು ಇದು ರೀ, ವರ್ತಿ ವರ್ತಿ ಜಾತ್ರೆ ಪಾರ್ತಿ ನೀವೇ ಬರ್ರಿ ಹೋಗ್ರಿ.